ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಇವತ್ತಿನ ನಾರಂಜ ಕ್ರೈಮ್ ಬೀಟ್ ನಲ್ಲಿ ಒಂದು ವಿಶೇಷವಾದಂತಹ ವರದಿ ನಿಮ್ಮ ಮುಂದೆ ನಾವು ಹೊತ್ತು ತರ್ತಾ ಇದ್ದೀವಿ. ಇದು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಿರುವ ಹಾಗೆ ಒಂದು ಎಫ್ ಐ ಆರ್ ಆಗಿರತಕ್ಕಂಥ ವಿಶೇಷವನ್ನ ನಿಮ್ಮ ಮುಂದೆ ನಾವು ತರ್ತಾ ಇದ್ದೀವಿ. ಈ ಹೆಣ್ಣು ಯಾರೇ ಆಗಿರಲಿ, ಅವಳಿಗೆ ನೋವು, ತಾಪತ್ರೆ, ತೊಂದರೆಗಳಾದಾಗ ಕಾನೂನಿದೆ ಅಂತಕ್ಕಂಥ ಮಾತನ್ನ ಅನೇಕ ರಾಜಕಾರಣಿಗಳು ತಮ್ಮ ಮಾತುಗಳನ್ನ ಹೇಳ್ತಾರೆ. ಆದರೆ ಇಲ್ಲಿ ತನ್ನದೇ ಆದ ರೀತಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತಮ್ಮ ಮನೆಗೆ ಕರೆಸಿಕೊಂಡು ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಎಂದು ಅವರ ತಾಯಿ ದೂರು ಕೊಟ್ಟಾಗ ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆದ ನಂತರದಲ್ಲಿ ಅವರಿಗೆ ಅಳದು ತೂಗಿ ಸನ್ಮಾನ, ಅನುಮಾನ, ಅವಮಾನ ಮಾಡೋದಲ್ಲದೆ ಅವರನ್ನ ಒಂದು ಗಾಡಿಯಲ್ಲಿ ಕೂಡಿಸಿ ಮೆರವಣಿಗೆ ಮಾಡೋದೊಂದು ಮಾತ್ರ ಬಾಕಿ ಇದೆ. ಯಾಕಂದ್ರೆ ಅಲ್ಲಿ ಬೇರೊಬ್ಬರು ಯಾರೋ ಅತ್ಯಾಚಾರ, ಅನ್ಯಾಯ ಮತ್ತು ಅಲ್ಲಿ ಲೈಂಗಿಕ ದೌರ್ಜನ್ಯ ಮಾಡಿದರೆ ಅವರಿಗೆ ಕೂಡಲೇ ಕರೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಬೆಂಡೆತ್ತಿ ಅವರಿಗೆ ಒಳಗಾಕುವಂತ ಕಾನೂನು ನಮ್ಮಲ್ಲಿದೆ. ಆದರೆ ಅದೇ ಒಬ್ಬ ರಾಜಕಾರಣಿ, ಅದೇ ಒಬ್ಬ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಎಂಬ ಕಾರಣಕ್ಕಾಗಿ ಕರ್ನಾಟಕದ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಅವರನ್ನ ಬಂಧಿಸ್ತಾ ಇಲ್ಲ. ಅವ್ರ ಮೇಲೆ ಎಫ್ ಐ ಆರ್ ಆದ್ರೂ ಕೂಡ ವಿಚಾರಣೆ ಮಾಡ್ತೀವಿ ಅಂತಕ್ಕಂಥ ಮಾತು ಒಂದು ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಒಂದು ವೇಳೆ ಗೃಹ ಸಚಿವರ ಮನೆ ಮೇಲೆ ಅಥವಾ ಗೃಹ ಸಚಿವರ ಅವರ ಸಂಬಂಧಿಕರ ಮೇಲೆ ಈ ರೀತಿ ಒಂದು ದೌರ್ಜನ್ಯ ನಡೆದಾಗ, ಯಾರೋ ಒಬ್ಬ ಅಮಾಯಕ ದೌರ್ಜನ್ಯ ಮಾಡಿದಾಗ ನೀವು ಇದೇ ಮಾತು ಆಡ್ತೀರಾ ಸಚಿವರೇ? ಅವಳು ಯಾರೇ ಆಗಿರಲಿ, ಎಫ್ ಐ ಆರ್ ಆದ್ಮೇಲೆ ನಿಮ್ಮ ಫೋಸ್ಕೋ ಕಾಯ್ದೆ ಅಡಿಯಲ್ಲಿ ಏನೇನು ಆಗುತ್ತೆ ಅನ್ನೋದು ನಮ್ಮ ನಿಮಗೆಲ್ಲ ಗೊತ್ತೇ ಇದೆ. ಯಾಕೆ ಹಾಗಾದ್ರೆ ಯಡಿಯೂರಪ್ಪನ ಬಂಧಿಸಲಿಲ್ಲ? ಯಾಕೆ ಯಡಿಯೂರಪ್ಪನ ಮೇಲೆ ತನಿಖೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ? ಯಾಕೆ ನೀವು ಫೋಸ್ಕೋ ಕಾಯ್ದೆ ಆದ ನಂತರ ನಮ್ಮ ಜಿಲ್ಲೆಯ ಮತ್ತು ಅನೇಕ ರಾಜ್ಯದ ಜನಗಳಲ್ಲಿ ಫೋಸ್ಕೋ ಕಾಯ್ದೆಯಲ್ಲಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ? ಫೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸಣ್ಣ ವಿಚಾರ ಬಂದರೂ ಕೂಡ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಆಕ್ಷನ್ ತಗೊಳ್ತಾರೆ. ಅದು ಬಡವರಿದ್ದರೆ, ಮಾಧ್ಯಮ ವರ್ಗದವರಿದ್ದರೆ ಮಾತ್ರ ಈ ರೀತಿಯಾಗಿ ಆಕ್ಷನ್ ತಗೊಳ್ತಾರೆ. ಆದರೆ ಈ ತರದ ರಾಜಕಾರಣಿಗಳು, ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪರು ಇಂಥ ಒಂದು ಕಾಲಘಟ್ಟದಲ್ಲಿ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ನಮಗೆ ಒಂದಿಷ್ಟು ನಾಚಿಕೆ ಆಗ್ತಾ ಇದೆ. ಬಂಧುಗಳೇ, ಯಾಕೆ ವಿಷಯ ನಿಮ್ಮ ಮುಂದೆ ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ಉಳ್ಳವರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು ಅಂತಕ್ಕಂಥ ಮಾಡ್ಕೊಂಡು ಬಂದಿದ್ದು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಘನ ಸರ್ಕಾರದ ನೀತಿ ಇದು. ಯಾಕಂದ್ರೆ ಇಲ್ಲಿ ಕಾನೂನು ಸಚಿವರು ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಗೃಹ ಸಚಿವರಾಗಿರ್ತಕ್ಕಂಥ ನಮ್ಮ ಜಿ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ಅವರು ಕೊಡಬಾರ್ದಿತ್ತು. ಆದರೆ ಅವರಲ್ಲಿ ಯಡಿಯೂರಪ್ಪನ ಯಾವ ರೀತಿಯಾಗಿ ಬಚಾವ್ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಸಾರ್ವಜನಿಕರಿಗೆ ಕಾಣಿಸ್ತಾ ಇದೆ.
ಬಂಧುಗಳೇ, ಯಾಕೆ ವಿಷಯನ ನಿಮ್ಮ ಮುಂದೆ ನಾವು ಪದೇ ಪದೇ ವಿಸ್ತಾರ ಮಾಡ್ತೀವಿ ಅಂದ್ರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಕಾನೂನು, ದುಡ್ಡಿದ್ದವರಿಗೆ ಶ್ರೀಮಂತರಿಗೆ ಒಂದು ಕಾನೂನು ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಅಲ್ಲ ಸ್ವಾಮಿ, ನೀವು ಒಬ್ಬ ಗೃಹ ಸಚಿವರಾಗಿದ್ದೀರಿ, ಯಾರ್ದೋ ಮೇಲೆ ಎಫ್ ಆರ್ ಆದ ತಕ್ಷಣಕ್ಕೆ ಸಂಬಂಧಪಟ್ಟಂತ ಎಸ್ ಬಿಗೆ ತಾವು ಫೋನ್ ಹಾಕಿಸಿ ಅವರನ್ನ ಬಂಧನ ಮಾಡ್ಲಿಕ್ಕೆ ಹೇಳ್ತೀರಿ. ಆದರೆ ಇಲ್ಲಿ ಯಾಕೆ ಹೇಳ್ತಾ ಇಲ್ಲ? ಮೊನ್ನೆ ಮೊನ್ನೆ ನಡೆದಂತ ತುಮಕೂರು ಜಿಲ್ಲೆಯ ಸ್ವಾಮಿಯೊಬ್ಬರು ಅಲ್ಲಿ ಕೂಡ ದೌರ್ಜನ್ಯಕ್ಕೆ ಮತ್ತು ಫೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಿದ್ದಾರೆ, ಅವರಿಗೂ ಕೂಡ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದಿರಿ. ಯಾವ ಪುರುಷಾರ್ಥಕ್ಕಾಗಿ? ನೀವು ಅವರಿಗೂ ಕೂಡ ಯಡಿಯೂರಪ್ಪ ಅಂತ ನೀವು ವಿಚಾರ ಮಾಡಬೇಕಾಗಿತ್ತು. ಆ ವಿಚಾರ ಕೂಡ ನಿಮ್ಮಿಂದ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಯಾವುದೋ ಒಂದು ಮಠಕ್ಕೆ ಮಾತ್ರ ಸೀಮಿತ ಆಗ್ತಾನೆ ಸ್ವಾಮೀಜಿ ಇದ್ದ ಎಂಬ ಕಾರಣಕ್ಕಾಗಿ ಅವರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿಸಿದ್ದೀರಿ. ಕಳೆದ ಇನ್ನೊಂದು ವರ್ಷದ ಹಿಂದೆ ಕರ್ನಾಟಕ ರಾಜ್ಯದ ಮತ್ತೊಬ್ಬ ರಾಜಕಾರಣಿ ಜೊತೆ ಜೊತೆಯಾಗಿ ಮತ್ತು ಮತ್ತೊಬ್ಬ ಸ್ವಾಮೀಜಿ ಹೆಸರುವಾಸಿಯಾಗಿರ್ತಕ್ಕಂಥ ಮುರುಘಾಶರಣದ ಶಿವಮೂರ್ತಿಯು ಕೂಡ ಇದೇ ಲೈಂಗಿಕ ದೌರ್ಜನ್ಯ ಒಳಗಾದಾಗ ಅವ್ರನ್ನ ಅರೆಸ್ಟ್ ಮಾಡಿ ಇವತ್ತಿನ ತನಕ ಕೂಡ ಬಿಟ್ಟಿಲ್ಲ ಅವರಿಗೆ. ಅವರಿಗೊಂದು ಕಾನೂನು, ಯಡಿಯೂರಪ್ಪರಿಗೊಂದು ಕಾನೂನು ಅಂತಕ್ಕಂಥ ಪ್ರಶ್ನೆ ನಾವು ನಿಮ್ಮ ಮುಂದೆ ತಂದಿದ್ದೀವಿ. ಬಂಧುಗಳೇ, ತಮಗೆಲ್ಲ ಇಷ್ಟವಾಗಿದ್ರೆ ಈ ವಿಡಿಯೋನ ನೋಡ್ತಾ ಒಂದಿಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನ್ಯಾಯ ಎಂಬುದು ಎಲ್ಲರಿಗೂ ಒಂದೇ ಆಗಿರಬೇಕು, ಕಾನೂನು ಎಲ್ಲರಿಗೂ ಒಂದೇ ಆಗಿರಬೇಕು. ಉಳ್ಳವರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು ಆಗಬಾರ್ದು ಅನ್ನೋದೇ ನಮ್ಮ ಈ ಮೂಲ ಉದ್ದೇಶವಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನ ಬಂಧಿಸಿದರೆ ಲಿಂಗಾಯತ್ ಓಟ್ಗಳು ನಮಗೆ ಬೀಳೋದಿಲ್ಲ ಎಂಬ ಕಾರಣಕ್ಕಾಗಿ ಇಲ್ಲಿ ಗೃಹ ಸಚಿವರು ಈ ಹೇಳಿಕೆ ಕೊಡ್ತಾ ಇದ್ದಾರಾ? ಯಾಕೆ ಇಲ್ಲಿ ತನಕ ಆದರೂ ಕೂಡ ಸಿಒಡಿಗೆ ತನಿಖೆ ಒಪ್ಪಿಸಿದೆ ಅಂತೇಳಿ ಒಂದು ಕಡೆಯಿಂದ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರೆ, ಯಾಕೆ ಇನ್ನು ಅರೆಸ್ಟ್ ಮಾಡಿಲ್ಲ ಅಂತಕ್ಕಂಥ ವಿಚಾರ ನಮ್ಮ ಮುಂದೆ ಕಾಡ್ತಾ ಇದೆ. ಬಂಧುಗಳೇ, ಇಲ್ಲಿ ಬಡವರಿಗೆ ಬೆಲೆ ಇಲ್ಲ ಅಂದಂಗ ಕಾಣಿಸ್ತಾ ಇದೆ. ಒಂದು ವೇಳೆ ಅದೇ ಬಡವರು ಯಾವುದೋ ಒಬ್ಬ ಹೆಣ್ಣು ಮಗಳಿಗೆ ಈ ತರದ ಒಂದು ಅನ್ಯಾಯ, ಅತ್ಯಾಚಾರ ಹಾಗೂ ಮತ್ತೊಂದು ಮಗದೊಂದು ಕೆಲಸ ಮಾಡಿದ್ರೆ ಇಮಿಡಿಯೇಟ್ ಆಗಿ ಒದ್ದು ಅವ್ರಿಗೆ ಒಳಗೆ ಹಾಕಿ ಬೇಲ್ ಕೂಡ ಸಿಗಲ್ಲ ಅವರಿಗೆ, ಆ ತೀರೆ ಮಾಡ್ತಿದ್ದಾರೆ. ಆದರೆ ಇವತ್ತು ಯಡಿಯೂರಪ್ಪರ ಮೇಲೆ ಪೋಸ್ಕೋ ಕಾಯ್ದೆಯಲ್ಲಿ ಕೇಸ್ ಆಗಿದೆ, ಅರೆಸ್ಟ್ ಯಾಕಾಗಿಲ್ಲ? ಆ ಪ್ರಶ್ನೆ ಯಾರಾದ್ರೂ ಕೇಳ್ತಾ ಇದ್ದೀರಾ? ಒಂದಾದ್ರೂ ಒಂದು ಟಿವಿ ಚಾನಲ್ ಅವ್ರು ಕೇಳ್ತಾ ಇದ್ದಾರಾ? ಇಲ್ಲ, ಬರೀ ಎಲ್ಲ ಮಾರ್ಕೊಂಡು ಹೋಗಿದ್ದಾರೆ. ಯಡಿಯೂರಪ್ಪನ ಬಾಲ ಬಡುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಂದ್ರೆ ನಾವೆಲ್ಲ ಈ ತರ ಮಾತಾಡ್ತೀವಿ ಅಂತೇಳಿ ನಮ್ಮ ಮೇಲೆ ಕೂಡ ಒಂದಿಷ್ಟು ನೀವು ಕೇಸ್ ಹಾಕ್ಸ್ಬೋದು. ಆದರೆ ನಾವು ಸತ್ಯಕ್ಕಾಗಿ ಕೆಲಸ ಮಾಡ್ತಾ ಇದ್ದೇವೆ, ಸಮಾಜಕ್ಕೆ ನೊಂದೋರ್ ಪರ ಕೆಲಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾಳೆ ನಮ್ಮ ಮೇಲೆ ಏನಾದರೂ ಒಂದು ರೀತಿ ಆ ರೀತಿ ಅನ್ಯಾಯ, ಅತ್ಯಾಚಾರ ಮತ್ತು ಹಲ್ಲೆಗೆ ಒಳಗಾದರೆ ನಮ್ಮನ್ನು ಕೂಡ ಇದೇ ಸ್ಥಿತಿಯಲ್ಲಿ ತಗೋತೀರಾ? ಅಥವಾ ನಮ್ಮನ್ನು ಕೂಡ ನೀವು, ನಾನು ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಆ ಹೆಣ್ಣು ಮಗಳನ್ನ ನಾನು ಲೈಂಗಿಕ ದೌರ್ಜನ್ಯಕ್ಕೆ ಬಳಸಿದ್ದೀನಿ ಅಥವಾ ಲೈಂಗಿಕ ದೌರ್ಜನ್ಯಕ್ಕೆ ಮಾಡಿದ್ದಾರೆ ಅಂತಂದಾಗ ನೀವು ಕೂಡ ಆ ಟೈಮಲ್ಲಿ ನಮ್ಮನ್ನು ಕಾದು ನೋಡುವಂಥ ಪರಿಸ್ಥಿತಿಯಲ್ಲಿ ನಿಲ್ತೀರಾ? ಇಲ್ವಲ್ಲ? ಹಾಗಾದ್ರೆ ಯಾಕೆ ಯಡಿಯೂರಪ್ಪನ ಇನ್ನೂ ಬಂಧಿಸ್ತಾ ಇಲ್ಲ? ಯಾಕೆ ವಿಚಾರಣೆ ಮಾಡ್ತಾ ಇದ್ರಿ? ಮೊದಲು ಜೈಲಿಗೆ ಹಾಕಿ ಅದಾದ ನಂತರ ವಿಚಾರಣೆ ಮಾಡಿ. ನಿಮ್ಗೆ ಯಾರ ಬೇಡ ಅಂತ ಇದ್ದೀರಾ? ಗೃಹ ಸಚಿವರೇ ಏನೇನು ಹೇಳಿಕೆ ಕೊಡ್ತಾ ಇದ್ದೀರಿ ಎಂಬುದು ನಿಮಗೆ ಅರ್ಥ ಆಗ್ತಾ ಇಲ್ಲ.
ಯಾಕೆ ಇಷ್ಟೊಂದು ಯಡಿಯೂರಪ್ಪನ ಮೇಲೆ ಅಷ್ಟೊಂದು ಪ್ರೀತಿ ನಿಮಗೆ ಹುಟ್ಟಿದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅದೇ ಒಂದು ವೇಳೆ ನಿಮ್ಮ ಸಂಬಂಧಿಕರ ಮನೆಯಲ್ಲೋ ಅಥವಾ ನಿಮ್ಮ ಮನೆಯಲ್ಲೋ ಈ ಥರದ ಒಂದು ಪೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಿರೋ ಹಾಗೆ ನಿಮ್ಮ ರಿಲೇಷನಲ್ಲೋ ಈ ರೀತಿ ಆದರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಮತ್ತೆ ಹಾಗಾದರೆ ಮೊನ್ನೆ ಮೊನ್ನೆ ನಡೆದಂಥ ಒಂದು ಫೋಸ್ಕೋ ಕಾಯ್ದೆಯಲ್ಲಿ ಸ್ವಾಮೀಜಿಯೊಬ್ಬರು ತುಮಕೂರಿಂದ ಒಳಗೆ ಹೋದ್ರಲ್ಲ, ಅವ್ರನ್ನ ಯಾಕೆ ನೀವು ಬಂಧನ ಮಾಡಿದಿರಿ? ಅವ್ರಿಗೂ ಕೂಡ ನೀವು ವಿಚಾರಣೆ ಮಾಡಬೇಕಿತ್ತಲ್ಲ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ಇವರು ರಾಜಕಾರಣಿಗಳಿದ್ದಾರೆ, ಬಲಿಷ್ಠರಿದ್ದಾರೆ, ನಾಳೆ ಸಮಾಜ ಮೇಲೆ ಪರಿಣಾಮ ಬೀರುತ್ತೆ, ನಮಗೆ ಲಿಂಗಾಯತ್ ಓಟ್ ಬರೋದಿಲ್ಲ ಎಂಬ ಕಾರಣಕ್ಕಾಗಿ ಯಡಿಯೂರಪ್ಪನ ಈ ರೀತಿಯಾಗಿ ನೀವು ಮೆರವಣಿಗೆ ಮಾಡ್ತಾ ಇದ್ದೀರಾ? ನ್ಯಾಯ ಒಂದೇ ಸ್ವಾಮಿ, ಎಲ್ಲರಿಗೂ ನ್ಯಾಯ ಒಂದೇ. ನ್ಯಾಯದ ಪ್ರಕಾರ ಮಾತಾಡಿ, ನ್ಯಾಯದ ಪ್ರಕಾರ ಬೆಲೆ ಕೊಡಿ, ಬಂಧನ ಮಾಡಿ, ಅದಾದ ನಂತರ ತನಿಖೆ ಮಾಡಿ, ನಿರ್ದೋಷ ಇದ್ರೆ ಬಿಟ್ಟು ಬಿಡಿ. ನಿಮ್ಮನ್ನು ಯಾರು ಕೇಳ್ತಾ ಇದ್ದಾರೆ? ನೀವು ಬಿಟ್ಟು ಬಿಡೋಕೆ ಇಷ್ಟೊಂದು ತೊಂದರೆ ಮಾಡ್ತೀರಾ, ಇಷ್ಟೊಂದು ಹೇಳಿಕೆ ಕೊಡ್ತೀರಾ ಅಂದಮೇಲೆ ನಿಮ್ಮ ಮೇಲೆ ಹೇಗೆ ನಂಬಬೇಕಂತಕ್ಕಂಥ ಮನಸ್ಸು ಸಾರ್ವಜನಿಕರು ಒಪ್ತಾ ಇಲ್ಲ. ಈಗಲಾದರೂ ಕೊನೆ ಹಂತದಲ್ಲಿ ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಎಫ್ ಐ ಆರ್ಗೆ ಫೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಂಥ ವಿಷಯಕ್ಕೆ ಅನುಗುಣವಾಗಿ ಯಾರು ಫೋಸ್ಕೋ ಕಾಯ್ದೆಯಲ್ಲಿ ಒಳಗಾಗ್ತಾರೋ ಅವರಿಗೆ ರಕ್ಷಣೆ ಕೊಡಬೇಕಂತ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಬಾಯಲ್ಲಿ ಎಲ್ಲಿ ಬರ್ತದೆ ರಕ್ಷಣೆ ಕೊಡಬೇಕಂತ? ಅನಿವಾರ್ಯತೆ ಬಂದಾಗ ಮಾತ್ರ ಅವರಿಗೆ ರಕ್ಷಣೆ ಪೊಲೀಸರು ಕೊಡ್ತಾರಂತೆ. ಏನ್ರಿ ನ್ಯಾಯ ಹೇಳೋದು ನೀವು? ಇಂಥ ಸಮಸ್ಯೆ ನಿಮ್ಮ ಮುಂದೆ ನೋಡಿ. ನಿಮಗೆಲ್ಲ ಇಷ್ಟ ಆದರೆ ಒಂದಿಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಿ. ಅವಳು ಹತ್ತು ಕೇಸ್ ಕೊಟ್ಟಿದ್ದಾಳೋ, ಐವತ್ತು ಕೇಸ್ ಕೊಟ್ಟಿದ್ದಾಳೋ, ಅದೆಲ್ಲ ಒಂದು ಕಡೆಯಲ್ಲಿ, ಒಂದು ಕಡೆ ಮಧುಸ್ವಾಮಿ ಹೇಳ್ತಾರೆ ಇದೆಲ್ಲ ಸಿಲ್ಲಿರಿ, ಇದೇನು ಕೆಲಸ ಆಗೋದಿಲ್ಲ ಅಂತೇಳಿ. ಮಧುಸ್ವಾಮಿ ಅವರೇ, ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿದ್ದರೆ ನೀವು ಸುಮ್ಮನೆ ಇರ್ತೀರಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ದಯವಿಟ್ಟು ಸಾರ್ವಜನಿಕರಾಗಿ ಒಂದಿಷ್ಟು ನೀವು ಆಡಿದ ಮಾತುಗಳನ್ನು ನಾವು ತಿಳಿಸ್ತಾ ಇದ್ವಿ. ಬನ್ನಿ ನೋಡ್ಕೊಂಡು ಬರೋಣ, ಯಾರೆಲ್ಲ ರಾಜಕಾರಣಿಗಳು ಏನೇನು ಅಂದಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ತೋರಿಸ್ತೀವಿ.
ಯಡಿಯೂರಪ್ಪನವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಶಿವಣ್ಣ ಹಿಂದೆ ಬಾ ಸ್ವಲ್ಪ.
ತನಿಖೆ ಮಾಡುವವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳೋದಕ್ಕೆ ಬರೋದಿಲ್ಲ. ಕೆಲವರು ಹೇಳ್ತಾರೆ ಅವರು ಮಾನಸಿಕ ಅಸ್ವಸ್ಥತೆ ಇದೆ ಆ ಮಹಿಳೆಗೆ ಅಂತ ಹೇಳ್ತಾರೆ. ಅವರು ಕಂಪ್ಲೇಂಟನ್ನು ಟೈಪ್ ಮಾಡಿ ಟೈಪ್ಡ್ ಕಾಪಿ ಕೊಟ್ಟಿರೋದು, ಅವರು ಸೈನ್ ಬರೆದಿರೋದಲ್ಲ, ಟೈಪ್ ಕಾಪಿ ಕೊಟ್ಟಿದ್ದಾರೆ ಅಂತ ಹೇಳಿ ನಮಗೆ ನಮ್ಮ ಇಲಾಖೆಯವರು ಹೇಳಿದ್ದಾರೆ. ಹಾಗಾಗಿ ರಿಜಿಸ್ಟರ್ ಮಾಡಿದ ಮೇಲೆ ಕಂಪ್ಲೇಂಟನ್ನು ತನಿಖೆ ಮಾಡೋವರೆಗೂ ಕೂಡ ಯಾವುದೇ ವಿಚಾರವನ್ನು ನಾವು ತಿಳಿಸೋದಕ್ಕಾಗಲ್ಲ. ಯಾಕೆಂದರೆ ಇದು ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನು ಮುಖ್ಯ ಅವರಿಗೆ ಸೇರಿರ್ತಕ್ಕಂಥದ್ದು. ಜೊತೆ
ಮಹಿಳೆಯರ ಕುಟುಂಬಕ್ಕೆ ಏನಾದ್ರು ರಕ್ಷಣೆ ಕೊಡುವಂತ ಕೆಲಸ ಏನಾದ್ರು ಆಗುತ್ತಾ ಸರ್?
ಅದರ ಅಗತ್ಯತೆ ಇದ್ದರೆ ಮಾಡ್ತಾರೆ.
ಏನಾದ್ರು
ಪೊಲೀಸ್ ಯಾರಾದರೂ ಅವರಿಗೆ ತೊಂದರೆ ಮಾಡ್ತಾರೆ ಅನ್ನೋದಾದರೆ ಅವರಿಗೆ ರಕ್ಷಣೆಯನ್ನು ಖಂಡಿತವಾಗಿ ಕೊಡ್ತಾರೆ.
ಸರ್, ಈಗ ಪೋಕ್ಸೋ ಕೇಸ್ ಅಂದಾಗ ವಶಕ್ಕೆ ಪಡೆಯುವಂಥ ಕೆಲಸಗಳು
ಅದೇ ಅದನ್ನ ನೋಡೋಣ ಅಲ್ಲ, ತನಿಖೆ ಅಂತ ಹೇಳೋದು ಏನಕ್ಕೆ?
ಹಾಂ ಸರ್.
ಕಂಪ್ಲೇಂಟ್ ಕೊಟ್ಟ ಮೇಲೆ ಸತ್ಯಾಸತ್ಯತೆಯನ್ನು ಪ್ರಿಲಿಮಿನರಿಯಾಗಿ ತಿಳ್ಕೊಳ್ತಾರೆ. ಅದರ ಅಗತ್ಯತೆ ಬಿದ್ದರೆ ಕಾನೂನು ಪ್ರಕಾರ ಮುಂದುವರಿತಾರೆ. ಏಕ್ದಮ್ ಕ ಒಂದು ಯಾರೋ ಬರೆದು ಕೊಟ್ಟರು ಅಂದ ತಕ್ಷಣಕ್ಕೇ ಅದನ್ನು ಮಾಡೋ.
ಸರ್, ಇವತ್ತು ಮತ್ತೆ ಯಡಿಯೂರಪ್ಪ ಸಂಕಷ್ಟಕ್ಕೆ ಗುರಿಯಾಗಿರೋದು ಸರ್, ಪೋಸ್ಕೋ ಆಗಿದೆ.
ಪೋಸ್ಕೋ ಕೇಸು.
ಪ್ರಕರಣ ದಾಖಲಾಗಿರೋದು.
ಅದೇನು ಅದೇನಂತ ಸೀರಿಯಸ್ ಪ್ರಕರಣ ಅಂತ ನನಗೆ ಅನ್ಸಿಲ್ಲ. ಮತ್ತೆ ಆ ಕಂಪ್ಲೇನೆಂಟು ಐವತ್ತು ಅರವತ್ತು ಕಂಪ್ಲೇಂಟ್ ಕೊಟ್ಟರು ಲೇಡಿ, ಏನೋ ದುರುದ್ದೇಶಕ್ಕೆ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ಮಟ್ಟಕ್ಕೇನು ಹೋಗ್ಲಾರ್ದದು. ಯಾಕೆಂದ್ರೆ ಜಿನೈನ್ ಕೇಸೆಲ್ಲ ತಾಯಿ ಕೊಟ್ಟವ್ರೆ, ಅವರ ಪ್ರ ಆಕೆಗೆ ಮೆಂಟಲ್ ಸ್ಟೆಬಿಲಿಟಿನೇ ಇಲ್ಲ ಅಂತೆಲ್ಲ ಹೇಳ್ತಾವ್ರೆ. ಐವತ್ಮೂರು ಕೇಸ್ ಹಾಕಿ ಅವ್ರು ರಿಜಿಸ್ಟರ್ ಆಗವೆ ಸದಾಶಿವ. ಆಕೆ ಏನೇನು ಕೊಟ್ಕೊಂಡು ಹೋಗ್ತಾರೋ ಅದನ್ನ ಅಷ್ಟೊಂದು ದೊಡ್ಡ
ಅಲ್ಲ, ಅಷ್ಟಿದ್ರು ಸರ್ಕಾರದವರು ಅದು ಹೆಂಗ್ ತಗೋತಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ಮೇಲೆ?
ಕಡೆ ತಗೋಬೇಕು. ಒಂದೊಂದು criminal case has to be registered. ನಮ್ಮ ಕಾನೂನಲ್ಲಿ ಎಫ್ ಐ ಆರ್ ಹಾಕಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ.
ಅಲ್ಲ, ಆ ಹಿನ್ನೆಲೆ ಇದಲ್ಲ ಐವತ್ಮೂರು ಕೇಸ್ ಹಾಕಿರುವಂತದ್ದು.
ಹಿನ್ನೆಲೆ ಇದ್ರೂ
ಏನು ಮಾಡೋಕ್ಕಲ್ಲ,
ಹಾ,
ಉದ್ದೇಶಪೂರ್ವಕವಾಗಿ.
ಲಾ is like that. ಕಾನೂನೇ ಹಂಗಿದೆ.
ಹ್ಮ್
ಕಾನೂನಲ್ಲಿ you cannot reject a complaint.
sir, ಒಬ್ರು ತೇಜೋವಧೆ ಮಾಡ್ದಂಗ ಆಗಲ್ಲ ಸರ್ ಹಾಗೆ.
ತೇಜೋವಧೆನೇ ಇದು, ತೇಜೋವಧೆನೇ ಕನಿಷ್ಠ.
ಏನೋ ಚೇಂಜಸ್ ಆಗ್ಬೇಕು ಅನ್ಸುತ್ತೆ ತಾವು ಕಾನೂನು ಇದಾಗಿ.
ಮಾಡೋಕ್ಕಾಗಲ್ಲ. ಅದು ಏನಾಗುತ್ತೆ, ಅಕಸ್ಮಾತ್ ಇಲ್ಲಿ ಕೊಡಿದ್ರು ಬೇರೆ ಸ್ಟೇಷನ್ ಝೀರೋ ಎಫ್ ಐ ಆರ್ ಅಂತೀವಿ, ಅಲ್ಲಾರು ತಗೋಬೇಕಾಗತ್ತೆ.
ಹ್ಮ್
ಹಂಗೂ ಕೊಡಿದ್ರೆ ಪಿ ಸಿ ಆರ್ ಹಾಕ್ಬಿಡ್ತಾರೆ, ಕೋರ್ಟಲ್ಲಾರು ತಗೋಬೇಕಾಗತ್ತೆ. You cannot prevent a person in giving a complaint. ನೀವೇನ್ ಬೇಕೋ ನೀವು ಇನ್ ತನಿಖೆನಲ್ಲಿ ಮಾಡ್ಕೋಬೇಕು ಬಿಟ್ರೆ ಕಂಪ್ಲೇಂಟೇ ತಗೊಳಲ್ಲ ಅಂತ ಹೇಳಕ್ಕಾಗಲ್ಲ. ಹುಚ್ಚರು, ತಿಕ್ಕಲ್ರು, ಒಳ್ಳೆಯವರು, ಕೆಟ್ಟವರು, you have to take the case. ಅದು ಕಾನೂನು.
ಅದು ತೇಜೋವಧೆ ಅನ್ನೋದು
ತೇಜೋವಧೆನೆ ಇದೆಲ್ಲ, ತೇಜೋವಧೆನೆ. ಯಾರ ಮೇಲೆ ಬೇಕಾದ್ರು ಯಾರು ಬೇಕು.
ಪೋಸ್ಕೋ ಪ್ರಕರಣದಲ್ಲಿ ಬಂಧನ ಮಾಡಬೇಕು ಅನ್ನುವಂಥದ್ದು.
ಇಲ್ಲ, ಪೋಕ್ಸೋ ರಿಜಿಸ್ಟರ್ ಆಗಿದೆ, ಬಂಧನ ಮಾಡಬೇಕು, ಒಂದ್ ನಿಮಿಷ ಬಿಡಬೇಕು ಅನ್ನೋದು ಪೊಲೀಸ್ನವರು ವಿವೇಚನೆಗೆ ಬಿಟ್ಟಿದ್ದು.
ಹಾ.
ಎಲ್ಲಾ ಪ್ರಕರಣಗಳಲ್ಲೂ ಬಂಧನ ಮಾಡೇನೆ ಎನ್ಕ್ವೈರಿ ಮಾಡಬೇಕು ಅಂತ ಇಲ್ಲ. ಅದು ನಾವು ತಪ್ಪು ಕಲ್ಪನೆ. ಕೇಸ್ ರಿಜಿಸ್ಟರ್ ಆದ ತಕ್ಷಣ ಕೇಸ್ನ ಅರೆಸ್ಟ್ ಮಾಡಬೇಕು ಅಂತ ಯಾವ ಕಾನೂನಲ್ಲೂ ಇಲ್ಲ. ಆ ಅಫೆನ್ಸಲ್ಲಿ ಅರೆಸ್ಟ್ ಆಗುವಂಥ ಸ್ಥಿತಿ ಇದ್ರೆ ಮಾಡ್ತಾರೆ. ಎಲ್ಲಾರ ಎವಿಡೆನ್ಸ್ ಸ್ಪಾಯಿಲ್ ಆಗಂಗಿದ್ರೆ, ಸಾಕ್ಷಿ ನಾಶ ಆಗುತ್ತೆ ಅಂತ ಇಂಥ ತೋರಿಸಿ ಬೇಲ್ ಅರೆಸ್ಟ್ ಮಾಡಿ ಬೇಲ್ಗೆ ಅಬ್ಜೆಕ್ಟ್ ಮಾಡ್ತಾರೆ. ನಾರ್ಮಲ್ ಆಗಿ ಎನ್ಕ್ವೈರಿ ಮಾಡ್ಬೋದು, ಹಂಗೆ ಮಾಡ್ಬೋದು. ಈಗ ಪೊಲೀಸ್ ಕನ್ವಿನ್ಸ್ ಆದ್ರೆ ಈ ಕೇಸಲ್ಲಿ ಏನಿಲ್ಲ ಅಂತ ನಾರ್ಮಲ್ ಎನ್ಕ್ವೈರಿ ಮಾಡಿ.